ಮಳೆ ಜಾಸ್ತಿ ಆಗಿದೆ ಅಂತ ಮೇಡಮ್, ನಿಮಗೆ ಗೊತ್ತಿದೆ madam. U G D U G D ಎಲ್ಲ ಕಡೆಯಿಂದನೂ ಕರೀತಾ ಇದೆ. ಎಲ್ಲ ಯು ಜಿ ಡಿ ಎಲ್ಲ ಮ್ಯಾನ್ಯುವಲ್ಗಳೆಲ್ಲ ಎಲ್ಲರಿಗೂ ಗೊತ್ತಿರಂಗೆ ಯು ಜಿ ಡಿ ಸಮಸ್ಯೆ ಆಗ್ತಿದೆ. ಇದು ಮೇಂಟೆನೆನ್ಸ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಏನು ಎಡಬಲಿ ಅವರೇ ಸರ್, ನಿಮ್ಗೆ ಗಮನಕ್ಕಿಲ್ಲ, ಹೊಸದಾಗಿ ಬಂದಿದ್ದೀರಾ. ಏನಾಗಿದೆ ಮೇಡಮ್ ಈಗ? ಯು ಜಿ ಡಿ ಮೇಂಟೆನೆನ್ಸ್ ಕರೆದಿದ್ದೀರಾ sir? U G D main ಒಂದು ನಿಮಿಷ ತಡೀರಿ. ಯು ಜಿ ಡಿ ಮೇಂಟೆನೆನ್ಸ್ ಎಷ್ಟು ದಿನ ಆಯ್ತು ಯು ಜಿ ಡಿ ಟೆಂಡರ್ ಆಗಿ? ಯು ಜಿ ಡಿ
ಹೇಳ್ಬೇಕಪ್ಪ ನ್ಯೂಸ್
ಈಗ ಮೇಂಟೆನೆನ್ಸ್ ಟೆಂಡರ್ ಕರೆದು ಅವ್ರಿಗೆ ವರ್ಕ್ ಆರ್ಡರ್ ವರ್ಕ್ ಆರ್ಡರ್ ಕೊಡ್ದಲೆ ಕೆಲಸ ಹೇಗೆ ಮಾಡ್ತಾರೆ ಅವರು? ಏ ಅದು ಹೇಳ್ರಿ, ಇದು ಮೈಕಲ್ಲಿ ಹೇಳ್ರಿ, ಅವ್ರಿಗೆ ಗೊತ್ತಾಗಬಾರ್ದು ಎಲ್ಲರಿಗೂ, ಎಲ್ಲರಿಗೂ ಗೊತ್ತಾಗಬಾರ್ದೇನ್ರಿ? ವರ್ಕ್ ಆರ್ಡರ್ ಹಾಕೊಟ್ಟಿಲ್ಲ ಮೂರು ತಿಂಗಳಾದ್ಮೇಲೆ ಟೆಂಡ್ರು. ಹೇಳಿ, ಇದನ್ನ ಹೇಳಿ. ಸ್ವಾಮಿ, ಮೈಕಲ್ ಹೇಳ್ರಿ, ಮೈಕಲ್ ಹೇಳಿ ಸರ್.
ಸರ್, ಮೈಕಲ್ಲಿ ಹೇಳಿ, ಗೊತ್ತಾಗ್ಲಿ.
ಹೇಳಿ ಅವರೇ, ಮೈಕಲ್ ಹೇಳಿ.
ಸರ್.
ಒಂದ್ ನಿಮಿಷ, ನಾನು ಒಂದೊಂದೇ ಹೇಳ್ತೀನಿ, ಎಲ್ಲ ತಾಳ್ಮೆಯಿಂದ ಹೇಳಿ.
ಹೇಳಿ ಹೇಳಿ ಸರ್. ನಾನು ಇಲ್ಲಿ ಸಾರ್ವಜನಿಕ ಕುಂದುಕೊರತೆ, ತಾವೆಲ್ಲ ನನ್ನ ಮೇಲೆ ಮುಗಿಬಿದ್ರೆ ನಾನೇನು ಅದರಲ್ಲಿ ನಾನು ಒಂದೇ ಒಂದು ಒಂದೇ ಒಂದು ತಪ್ಪು ಮಾಡಿಲ್ಲ.
ಯು ಜಿ ಡಿ ಮೇಂಟೆನೆನ್ಸ್ ಮೂರು ತಿಂಗಳಾದ್ಮೇಲೆ ಟೆಂಡರ್ ಮೇಡಮ್, ಇದೇ ಇದೇ ಸಮಸ್ಯೆ ಹೇಳ್ತಾ ಇಲ್ಲ. ನಾನು
ನಾನ್ ನೇರವಾಗಿ ಎಲ್ಲರ ತರ ಮಾತಾಡ್ತೀನಿ.
ನಾವು ಇವ್ರು
No, no, no. ಇದು ತಪ್ಪು.
ಶಾಸಕರೇ, ಒಂದೇ ನಿಮಿಷ. ಶಾಸಕರೇ, ಮಾತಾಡ್ತೀನಿ, ಒಂದ್ ನಿಮಿಷ.
ನೋ, ಹಂಗೆಲ್ಲ ಎದುರ್ಸಕ್ಕಾಗಲ್ಲ.
ಅವ್ರು ಮಾತ್ರ
ನಗರದಲ್ಲಿ ಕೆಲಸ ಆಗ್ತಿಲ್ಲ, ನೀವು
ಮಾತಾಡ್ಲಿ ಅವರು.
ಇವ್ರು
ಕೆಲಸಗಳೇ ಆಯ್ತಿಲ್ಲ. ನೀವು ಸಿಟ್ ಮಾಡ್ಕೊಂಡ್ರಾಗಲ್ಲ, ಕೆಲಸಗಳೇ ಆಗ್ತಿಲ್ಲ.
ಮೇಡಮ್, ನೀವು ತ- ನೀವು
ಈ ತರ ಎದುರಿಸಿ ಕೆಲಸ ತಗೊಳಕ್ಕಾಗಲ್ಲ.
ನೀವು ಈ ರೀತಿ
ನಾನು ಇವತ್ತು ಸಾರ್ವಜನಿಕ ಕುಂದುಕೊರತೆ ಅಂತ ಕೇಳಿದ್ದೀನಲ್ಲ, ಸಾರ್ವಜನಿಕರು ಹೇಳ್ಕೊಳ್ಳಿ.
ಸಾರ್ವಜನಿಕ
ಹೇಳ್ತಿರೋದು ಜಿಲ್ಲಾಧಿಕಾರಿಗಳ ಗಮನ ಹರಿಸಿ ಅಂತ.
ಒಂದ್ ನಿಮಿಷ ತಡೀರಿ. ಸಾರ್ವಜನಿಕ ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ಕ್ರಾಂತಿ ಅವ್ರೆ, ತಾಳ್ಮೆಯಿಂದ ಇಲ್ಲ.
ನೀವು ಈ ತರ ಆಕ್ರೋಶ ಆವೇಶ ಒಳ್ಳೇದಲ್ಲ.
ಒಂದ್ ನಿಮಿಷ, ಏನ್ ಗೊಂದಲ ಬೇಡ. ಏ ತಡೀರಿ, ಆಯ್ತು, ಒಂದ್ ನಿಮಿಷ ತಡೀರಿ. ಏ ನಿಮಿಷ ತಡೀರಿ.
ನಾನು ಫೈಲ್ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಮೂರ್ ತಿಂಗಳಾಯ್ತು ಮೇಡಮ್, ಕೊಟ್ಟಿಲ್ಲ ಅವರು, ಕೆಲಸ ನಡೀತಾ ಇಲ್ಲ.
ಅದನ್ನು ಯಾವಾಗ್ಲೂ ಬದ್ಧ. ನಾನೇನು ನಾನು ಯಾವಾಗ್ಲೂ ಅಸತ್ಯವನ್ನ ನುಡಿದು ನನ್ಗೆ ಅಭ್ಯಾಸ ಇಲ್ಲ. ಮೂರು ತಿಂಗಳಾಯ್ತು ಅಂತಂದ್ರೆ ಅಧಿಕಾರಿಗೆ ಬೇಕಲ್ವಾ? ನಾನು ಮೇಡಮ್ ಹತ್ರ ತಗೊಂಡೋಗ್ಬೇಕು, ಇದು ಸರಿ ಮಾಡಿಸಿದ್ನ ನಾನು ನೋಡಿಸ್ಬೇಕು ಮೇಡಮ್ಗೆ, ಅವ್ರು ಟೈಮ್ ತಗೋಬೇಕು ಅಂತಂದ್ಬಿಟ್ಟು ನಾನು ನಗರಸಭೆದು ಒಂದಕ್ಕೆ ಕಾಯ್ಕೊಂಡಿರ್ತೀನ? ನನಗೆ ಬೇರೆ ಕೆಲಸ ಇಲ್ಲ.
ಈಗ ಈಗ ಹೇಳ್ಬಿಟ್ರೆ ಆಗ್ತಾ madam?
ಒಂದೇ ನಿಮಿಷ please. No no nobody should object, nobody should come in between, nobody should come in between.
ಇಪ್ಪತ್ತೆರಡು ಇಪ್ಪತ್ನಾಲ್ಕು ಕೊಟ್ಟಿರೋದು ಯಾಕೆ ಅಟ್ಯಾಕ್ ಮಾಡ್ಕೊಂಡು ಯಾಕೆ ಮತ್ತೆ ಜನಸ್ಪಂದನ ಸಭೆಗೆ ಯಾಕೆ ಕರಿಬೇಕು?
ನಾನು ನಾನು ಇನ್ಸ್ಪೆಕ್ಟರ್ ಸರ್ ಸರ್ ಮಾನ್ಯ ಶಾಸಕರಿಗೆ ಅತ್ಯಂತ ಗೌರವಪೂರ್ವಕವಾಗಿ ನಾನು ಬೆಳಿಗ್ಗೆ ಬೆಳಗ್ಗೆನೆ ನಾನು ನಗರಸಭೆದು ಇದು ಕೆಲಸ ಇಟ್ಕೊಳ್ತೀನಿ. ಬೆಳಗ್ಗೆ ಟೈಮ್ ಕೊಟ್ಟಿರ್ತೀನಿ. ನಾನು ಹೋಗಿ ಇನ್ಸ್ಪೆಕ್ಟ್ ಮಾಡಿದ್ದು ಒಂದೇ ಒಂದು ಕೆಲಸನೂ ಸರಿ ಇರಲಿಲ್ಲ. ನಾನು ಹೇಳಿದೆ ಇದನ್ನು ಸರಿ ಮಾಡಿಸಿ ಆಮೇಲೆ ತಂದ್ರಪ್ಪ ಫೈಲ್ಗಳು ಎಲ್ಲ ಅಟೆಂಡ್ ಮಾಡ್ತೀನಿ, ನನಗೆ ಸುಮ್ಮ ಸುಮ್ಮನೆ ಸರ್ ಪ್ಲೀಸ್ ಅಟೆಂಡ್ ಮಾಡ್ತೀನಿ ಅಂತಂದು ಹೇಳಿದೆ. ಅದಾಗಿ ನಾನು ಹೇಳಿದ್ಮೇಲೆ, ನಾನು ಇನ್ಸ್ಟ್ರಕ್ಷನ್ ಕೊಟ್ಮೇಲೆ ಕನ್ಸರ್ಟ್ ಆಫೀಸರ್ ಅದನ್ನ ಸರಿ ಮಾಡಿಸಿ ನನಗೆ ತೋರಿಸಿ ನನ್ನ ಕಡೆಯಿಂದ ಸೈನ್ ತಗೋಬೇಕಾಗಿತ್ತು. ನಾನು ಆಗಿಲ್ಲ ಅಂತಂದು ಅನ್ಕೊಂಡೆ. ಆಗಿಲ್ಲ ಅಂತಂದ್ರೆ ನೀವು ನೀವು ಬರಲಿಲ್ಲ ಅಂದರೆ, ಆಫೀಸರ್ ಬರಲಿಲ್ಲ ಅಂದರೆ ನಾನು ಆಗಿಲ್ಲ ಕೆಲಸ ಅಂತಂದು ಅನ್ಕೊಂಡೆ.
ಈಗ ಈಗ ಯಾರ ಮೇಲೆ ನಾವು
ನನಗೆ ಯು ಜಿ ಡಿ ಬಾಕಿ ಇದೆ, ಅದು ಬಾಕಿ ಇದೆ, ಅದು ಕಮಿಷನರು ಮತ್ತೆ ಇಂಜಿನಿಯರ್ ಜವಾಬ್ದಾರಿ ಸರ್. ಎಲ್ಲದಕ್ಕೂ ತಾವು ನನ್ನ ಬಗ್ಗೆ ಯಾಕೆ ಬೆಟ್ಟು ಮಾಡಿ ತೋರಿಸ್ತೀರಾ ಪ್ಲೀಸ್?
ನಿಮ್ ಮೇಲೆ ಬೆಟ್ ಮಾಡ್ತಾ ಇಲ್ಲ ಮೇಡಮ್ ಯಾರು.
ಮೇಡಮ್, ಯಾರು ಪೇಮೆಂಟ್ ಮಾಡ್ತಾ ಇಲ್ಲ.